ಕುಮಟಾದಲ್ಲಿ ನಡೆದ ಪರೇಶ್ ಮೆಸ್ತಾ ಕೇಸಲ್ಲಿ ಹನಿ ಹನಿ ರಕ್ತಕ್ಕೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿದ್ರು, ಅದು ಇನ್ನೂವರೆಗೂ ಕೊಡಿಸ್ಲಿಲ್ಲ. ಮತ್ತು ಏನಂದರೆ last time B S N L B S N L ಎಂಪ್ಲಾಯೀಸಿಗೆ ಅವರು ಏನಂದ್ರೆ ಅಂದ್ರೆ ಭಯೋತ್ಪಾದಕರಿಗೆ ಹೋಲಿಸ್ಬಿಟ್ಟಿದ್ರು. ಆಶ್ವಾಸನೆ ಮಂತ್ರಿ, ಆಶ್ವಾಸನೆ ಸ್ಪೀಕರ್ ಅಂತ ಹೇಳಿದ್ರೆ ಕಾಗೇರಿ ಹೇಳ್ಬೋದು. ಹಾಂ, ಅದು ಈಗೇನಂದ್ರೆ ಅವ್ರದ್ದೊಂದು ಟ್ರೆಂಡು, ಹಿಂದುತ್ವ, ರಾಮ ಮಂದಿರ, ಇವೆಲ್ಲ ಅವರ ಟ್ರೆಂಡು. ಅವ್ರ ಟ್ರೆಂಡಲ್ಲಿ ಏನು ಮಾಡ್ತಾರೆ ಅಂದರೆ ಈ ಸತಿ ರಾಮ ಮಂದಿರ, ಈಗ ನೆಕ್ಸ್ಟ್ ಕೃಷ್ಣ ಮಂದಿರ ಕಟ್ತಾರೆ. ಈಗ ನನ್ನ ಹೆಸರು ಶೈಲೇಶ್ ಗಾಂಧಿ ಅಂತ ಹೇಳಿ, Sirsi.
ಇದೇ ಊರಿನವರು ಇದ್ದೀರಾ? Sirsi ಅವರು. ಕಳೆದ ಐದು ಅವಧಿಯಿಂದ ಇಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಆರಿಸಿ ಬಂದಿದ್ದಾರೆ. ಐದಾರು ಅವಧಿಯಿಂದ ಕೇಂದ್ರದಲ್ಲೂ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇತ್ತು. ನಿಮ್ಮ ಜಿಲ್ಲೆಯಲ್ಲೂ ಬಿಜೆಪಿ ಸಂಸದರ ಅನಂತ್ ಕುಮಾರ್ ಹೆಗಡೆ ಅವರಿದ್ದರು. ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಸರ್ ಅವರು?
ಅಭಿವೃದ್ಧಿ ಕೆಲಸ ಲೀಸ್ಟ್ ಮಾಡಿದ್ರೆ ಭಾಳ ಇದೆ, ಅದು ಲೀಸ್ಟ್ಗಿಂತ ಹೇಳ್ತಾ ಹೋದರೆ ನಿಮ್ಗೆ ಕೇಳಲಿಕ್ಕೆ ಹೋಗೋದಿಲ್ಲ, ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ಹೇಳಿ ಸರ್ ಯಾವ್ದಾದ್ರು.
ಏನಿಲ್ಲ ಫುಲ್ಲು ಅವರು ಈಗ ಮೂವತ್ತು ವರ್ಷದಿಂದ ಏನು ಆಡಳಿತ ಮಾಡಿದ್ರು ಅದು ಹಿಂದುತ್ವದ ಮೇಲೆ ಅವರ ಏನಂದರೆ ಅವರ ಸ್ಟ್ರಾಂಗ್ ಭಾಷಣ, ಅವರ ಇದ್ರ ಮೇಲೆ ಅವರು ಆಡಳಿತ ಮಾಡಿದ್ದು. ಇಲ್ಲೇನಂದರೆ ಸಣ್ಣ ಸಣ್ಣ ಸಮಾಜ ಸಮುದಾಯದ ಜನ ಎಲ್ಲ ಭಾಳ ಇದ್ದಾರೆ. ಅವು ಅವರನ್ನು ಟಾರ್ಗೆಟ್ ಮಾಡಿ ಆ ಸಮಾಜದ್ದು ಕಡೆಗೆ ನೆಕ್ಸ್ಟು ಇಲ್ಲಿ ಕುಮಟಾದಲ್ಲಿ ನಡೆದ ಪರೇಶ್ ಮೆಸ್ತಾ ಕೇಸಲ್ಲಿ ಹನಿ ಹನಿ ರಕ್ತಕ್ಕೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿದ್ರು, ಅದು ಇನ್ನೂವರೆಗೂ ಕೊಡಿಸ್ಲಿಲ್ಲ. ರೀಸೆಂಟಾಗಿ ಈಗ ಮೊನ್ನೆ ಮೊನ್ನೆ ಅವರು ಸ್ವಂತ ಭಾಷಣದಲ್ಲೇ ಹೇಳಿದ್ರು, ಏನಂದರೆ ಕಾಂಗ್ರೆಸ್ನವರಿಗೆ ಕರಿಮಣಿ ಮಾಲೀಕನೇ ಇಲ್ಲ ಅಂತ ಹೇಳಿ. ಈಗ ಅವ್ರಿಗೆ ಅರಿವಾಗಿದೆ ಕರಿಮಣಿ ಮಾಲೀಕ ಯಾರಿಗಿದ್ದಾರೆ ಯಾರಿಗಿಲ್ಲ ಅನ್ನೋದು. ಮ ಅದೇ ಅವರ ಸಾಧನೆ. ಅದೇ ಏನಂದರೆ ಮೂವತ್ತು ವರ್ಷ ಅವರ ಆಡಳಿತದಲ್ಲಿ ಮೋರ್ ದೆನ್ ಒಂದು ಮೂವತ್ತು ವರ್ಷದಲ್ಲಿ ಒಂದು ನಾಲ್ಕರಿಂದ ಐದು ತಿಂಗಳು ಅವ್ರು ಜನರ ಎದುರಿಗೆ ಕಾಣಿಸ್ಕೊಂಡಿದ್ದಾರೆ. ಆ ಕಾಣಿಸ್ಕೊಂಡಾಗೂ ಪೂರ ಬೆಂಕಿ ಹಚ್ಚೋ ಕೆಲಸನೇ ಮಾಡಿದವರು, ಜನರು ಜನರ ನಡುವೆ ಬೆಂಕಿ ಹಚ್ಚೋ ಕೆಲಸನೇ ಮಾಡಿದ್ದು. ಮತ್ತು ಏನಂದರೆ last time B S N L B S N L ಎಂಪ್ಲಾಯೀಸಿಗೆ ಅವರು ಏನಂದ್ರೆ ಅಂದ್ರೆ ಭಯೋತ್ಪಾದಕರಿಗೆ ಹೋಲಿಸ್ಬಿಟ್ಟಿದ್ರು. ಅವ್ರ ರಿಲೇಷನ್ನು ಇದ್ರು ಅದರಲ್ಲಿ, ಅವರಿಗೆ ಭಯೋತ್ಪಾದಕರು ಅಂತ ಹೇಳಿ ಹೋಲಿಸಿದ್ರು. ಇದನ್ನು ಜನ ಎಲ್ಲ ಅರ್ಥ ಮಾಡಿಕೊಂಡು ಅವರ ಇದೆಲ್ಲ ಅವರ ಇಷ್ಟು ವರ್ಷದ ಸಾಧನೆ ಎಲ್ಲ ನೋಡಿ ಈಗ ಅವ್ರಿಗೆ ಟಿಕೆಟ್ ತಪ್ಪಿದೆ ಅಂತ ನಾನು ಹೇಳಿ ಬಯಸ್ತೇನೆ.
ಓಕೆ, ಇನ್ನು ಅವ್ರಿಗೆ ಟಿಕೆಟ್ ತಪ್ಪಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಟಿಕೆಟ್ ಸಿಕ್ಕಿದೆ. ಅವರು ಸಹ ನಿಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿದ್ದವರು ಕಳೆದ ಮೂರು ಅವಧಿಯಿಂದ.
ಹ್ಞೂ
ಅವರು ಇಲ್ಲಿ ಈ ಬಾರಿ ಸೋತರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ. ಅವರಿಂದ ಏನೇನು ಕೆಲಸಗಳಾಗಿದ್ದಾವೆ ಸರ್? ಮುಂದೆ
ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅವರು ಏನಂದರೆ ಏನು ಹೇಳಬೇಕಂದ್ರೆ ಅವರು ಒಂಥರ ಸೈಲೆಂಟ್ ಜನ ಅಂತ ಹೇಳ್ತಾರಲ್ಲ, ಆ ಥರದವ್ರು ಅವರು. ಯಾ ಅವರು ಅಧಿಕಾರ ಬಂದಾಗಿಂದ ಏನೂ ಮಾಡಲಿಲ್ಲ ಅಂತ ನಾನು ಹೇಳಲಿಕ್ಕೆ ಒಪ್ಪೋದಿಲ್ಲ, ಯಾಕಂದರೆ ಶಿಕ್ಷಣ ಜಿಲ್ಲೆ ಆಗಿದೆ. ಆದರೆ ಏನಂದರೆ ಇಲ್ಲಿ ರೋಡ್ ಇರಲಿ, ಈಗ ನಾ ನಮ್ಮ ಏರಿಯಾದಲ್ಲಿ ಮೇನ್ ಸಮಸ್ಯೆ ಇರೋದು ಉತ್ತರ ಕನ್ನಡದಲ್ಲಿ ಏನಂದರೆ ಪಟ್ಟ. ಅದು ಅದು ಎಷ್ಟು ಸತಿ ಅವ್ರ ಹತ್ರ ಹೋದರು, ಅವ್ರ ಹತ್ರ ಇದು ಮಾಡಿದ್ರು, ಅದು ಅವರ ಸ್ಪೀಕರ್ ಇದ್ದರು ಏನು ನಿರ್ಣಯ ತೊಗೊಳ್ಲಿಕ್ಕೆ ಆಗಲಿಲ್ಲ.
ಹ್ಞೂ
ಮತ್ತೇನು ಅವರು ಜನರ ಜೊತೆಗೆ ಸಹಕರಿಸೋದು, ಜನರ ಜೊತೆಗೆ ವ್ಯವಹಾರನೂ ಕಡಿಮೆ, ಜನರ ಹತ್ರ ಎಲ್ಲ ಕಾಣಿಸ್ಕೊಳೋದೆಲ್ಲ. ಏನಂದ್ರೆ ಅವರು ಚಲೋ ಭಾಷಣ ಎಲ್ಲ ಮಾತಾಡಲಿಕ್ಕೆ ಆಶ್ವಾಸನೆ, ಅವರು ಏನಂದ್ರೆ ನೀವು ಹೇಳಿದ್ರಲ್ಲ, ಅವರು ಮೂರು ಟರ್ಮ್ ಆಗಿದ್ದು ಆಶ್ವಾಸನೆಯಿಂದನೇ ಆಗಿದ್ದು ಅಂತ ಹೇಳಿ.
ಹ್ಮ್
ಆಶ್ವಾಸನೆ ಮಂತ್ರಿ, ಆಶ್ವಾಸನೆ ಸ್ಪೀಕರ್ ಅಂತ ಹೇಳಿದ್ರೆ ಕಾಗೇರಿ ಹೇಳ್ಬೋದು.
ಹ್ಮ್
ಎಲ್ಲನೂ ಆಶ್ವಾಸನೆ ಕೊಟ್ಟಿದ್ದಾರೆ, ಯಾವುದೂ ಜಾರಿಗೆ ಬರಲಿಲ್ಲ.
ಓಕೆ, ಈ ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ತಪ್ಪಿ ಕಾಗೇರಿ ಅವರಿಗೆ ಸಿಕ್ಕಿದ್ದು ಜಿಲ್ಲೆಯ ಜನಕ್ಕೆ ಸಮಾಧಾನ ಇದೆಯಾ?
ಹ್ಞೂ ಆ್ಯಕ್ಚುಲಿ ಏನು ಹೇಳಬೇಕಂದ್ರೆ, ನಾನು ಒಂದು ಪಕ್ಷದ ಕಾರ್ಯಕರ್ತ ಆಗಿ ಹೇಳ್ತಾ ಇದ್ದೇನೆ, ಜಿಲ್ಲೆ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಏನಂದ್ರೆ ಒಂದು ಭಯ ಮೂಡಿಸೋ ವಾತಾವರಣ ಇತ್ತು, ಯಾವಾಗ ಏನಾಗುತ್ತೆ ಈ ಥರ ಭಾಷಣ ಏನಂದರೆ ಚಲೋ ಒಳ್ಳೆ ಕೆಲಸ ಮಾಡಿಕೊಂಡು ಒಂದು ಗೌಂಡಿ ಕೆಲಸ ಇರಲಿ, ಒಂದು ಗಿಲ ಕೆಲಸ ಇರಲಿ, ಪೇಂಟಿಂಗ್ ಮಾಡೋರಿಗೆಲ್ಲ ಪ್ರಚೋದನೆ ಕೊಟ್ಟು ಅವರಿಗೆಲ್ಲ ಹಿಂದುತ್ವದ ಬಗ್ಗೆ ಎಲ್ಲ ಹೇಳಿ ದಾರಿ ತಪ್ಪಿಸ್ತಿದ್ರು ಯಾರೋ ಸನ್ಮಾನ್ಯ ಮಾಜಿ ಸಂಸದರು ಸಂಸದರು.
ಹ್ಮ್
ಈಗ ಏನಾಗಿದೆ ಅಂದರೆ ಅದರಿಂದ ಜನ ಒಂದು ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಸತಿ ಏನಂದರೆ ಮೇಡಮ್ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಕೊಟ್ಟಿದ್ದಾರೆ, ಒಳ್ಳೆ ಫೈಟ್ ಆಗುತ್ತೆ,
ಹ್ಮ್ ಇನ್ನು ಕಾಂಗ್ರೆಸ್ ಪಕ್ಷದಿಂದ ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿಯಿಂದ ಕಾಗೇರಿ ಅವರಿದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಐದು ಗ್ಯಾರಂಟಿಗಳು ಕೊಡ್ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳು ಈ ಬಾರಿ ಮತಗಳಾಗಿ ಟರ್ನ್ ಆಗ್ಬೋದಾ ಕಾಂಗ್ರೆಸ್ಗೆ?
ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ.
ಹ್ಮ್
ಏನಂದರೆ ಐದು ಗ್ಯಾರಂಟಿ ಏನು ಕೊಟ್ಟಿದಾರಲ್ಲ, ಐದು ಗ್ಯಾರಂಟಿನೂ ಜನರಿಗೆ ರೀಚ್ ಆಗಿದೆ, ಪ್ರತಿಯೊಂದು ಪ್ರತಿಯೊಂದು ಮನೆಗೂ ರೀಚ್ ಆಗಿದೆ.
ಹ್ಮ್ ಹ್ಮ್
ಮತ್ತು ಅದ್ರ ಸಲುವಾಗಿಯೇ ಒಂದು ಹೊಸದೊಂದು ಕಮಿಟಿನೂ ಮಾಡಿದ್ದಾರೆ, ಗ್ಯಾರಂಟಿ ಕಮಿಟಿ ಅಂತ. ಯಾರಿಗೆ ರೀಚ್ ಆಗಲಿಲ್ಲ, ರೀಚ್ ಆಗೋ ಕೆಲಸನೂ ನಡೀತಾ ಇದೆ ಕಡೆ.
ಹ್ಮ್
ಮತ್ತೇನಂದರೆ ಈಗ ಅದೇ ಈಗ ರೀಸೆಂಟಾಗಿ ಹೇಳಬೇಕಂದ್ರೆ Sirsi ಯಲ್ಲಿ ನಡೆದ ಜಾತ್ರೆ, ಏಳರಿಂದ ಎಂಟು ದಿನ ಏನು ನಮ್ಮ ಊರಲ್ಲಿ ಏನು ಜಾತ್ರೆ ನಡೆದಿದೆಯಲ್ಲ ಎಂಟು ದಿನದಲ್ಲಿ, ನಮ್ಮ K S R T C ನಮ್ಮ K S R T C ಆದಾಯ ಎರಡು ಕೋಟಿ ಇಪ್ಪತ್ತು ಲಕ್ಷ ಆಗಿದೆ.
ಹ್ಮ್
ಏ ಇವ್ರು ಹೇಳೋದೇನೆಂದರೆ ಗ್ಯಾರಂಟಿ ಕೊಡೋದ್ರಿಂದ ಲಾಸ್ ಆಗುತ್ತೆ, ದೇಶದ ಮೇಲೆ ನಮ್ಮ ಸರ್ಕಾರದ ಮೇಲೆ ಸಾಲ ಆಗುತ್ತೆ ಅಂತ ಹೇಳಿ. ಸಾಲ ಆಗೋದಿಲ್ಲ, ಈಗ ಮಾಡಿ ತೋರಿಸಿ, ಇದು ಒಂದು ಸಣ್ಣ ಎಕ್ಸಾಂಪಲ್, ಅಷ್ಟು ಇನ್ಕಮ್ ಆಗಿದೆ.
ಹ್ಮ್ ಹ್ಮ್
ಮತ್ತೇನಂದರೆ ಇದು ಐದು ಗ್ಯಾರಂಟಿ ಏನಂದರೆ ನಮ್ಮ ಹೆಣ್ಮಕ್ಳಿಗೆ ಏನು ತಲುಪಬೇಕಾಗಿತ್ತು ತಲುಪ್ತಾ ಇದೆ. ಇದರಿಂದ ಹೆಣ್ಮಕ್ಳೆಲ್ಲ ಕರ್ನಾಟಕದಲ್ಲಿ ಖುಷಿಯಿಂದ ಮತ ಕೇಂದ್ರಕ್ಕೆ ಬಂದು ಖುಷಿಯಿಂದ ಸಿದ್ದರಾಮಯ್ಯನವ್ರನ್ನ ನೆನೆಸ್ಕೊಂಡು ಮತ ಹಾಕಿ ಹೋಗ್ತಾರೆ.
ಹ್ಮ್ ಇನ್ನು ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಹೇಳೋದಾದ್ರೆ, ಅವರು ಮೊದಲು ಅಧಿಕಾರಕ್ಕೆ ಬಂದಾಗ ಅವ್ರು ಹೇಳ್ತಾರೆ, ನಾನು ಸಂವಿಧಾನವನ್ನು ಬದಲಾವಣೆ ಮಾಡಕ್ ಬಂದಿದ್ದೀವಿ ನಾವು ಅಂತ. ಈಗ ಇತ್ತೀಚೆಗೆ ಅವರೇ ಸುದ್ದಿಯಾಗಿದ್ದು, ನಾವು ನಾನೂರು ಸೀಟ್ಗಳು ಕೊಡಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಆ ಮಾತನ್ನ ನೀವು ಜಿಲ್ಲೆಯವರಾಗಿ ಯಾವ ರೀತಿ ಒಪ್ತೀರಾ ಅಂತ?
ಇಲ್ಲ, ಇದರಲ್ಲಿ ನಾನು ಅವ್ರ ಥರನೇ ಮಾತಾಡಬೇಕಾಗುತ್ತೆ. ಈ ಸಂವಿಧಾನ ವಿಶ್ವ ವಿಷಯ ಬಂದ್ಕೊಳ್ಳೆ ಅವ್ರು ಯಾವ ಥರ ಮಾತಾಡ್ತಾರಲ್ಲ, ಈಗ ನಾಲ್ಕುನೂರು ಪ್ಲಸ್ ಆಗ್ಬೇಕಂದ್ರೆ ಸಂವಿಧಾನ ಸೀಟ್ ಕೊಟ್ಟರೆ ಸಂವಿಧಾನ ಏನು ಚೇಂಜ್ ಮಾಡ್ತೇವೆ ಅಂತ ಹೇಳಿ, ಆ ಥರ ಏನಾರು ಸಂವಿಧಾನಕ್ಕೆ ಏನಾರು ಕೈ ಹಾಕಿದ್ರೆ ರಕ್ತಪಾತ ಆಗುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂದ್ರೆ ನಮಗೆಲ್ಲ ದೇವರು ತಂದೆ ಸಮಾನ. ಅವ್ರು ಏನು ಕೊಟ್ಟಿದ್ದ ಸಂವಿಧಾನ ಇದೆಯಲ್ಲ, ಅದು ನಾವು ನನ್ನ ಮಕ್ಕಳು ಅವ್ರ ಮಕ್ಕಳು ಬದುಕಿರೋ ತನಕ ಅದು ಅಜರಾಮರ. ಅದು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಏನೋ ಇವ್ರು ಕೈ ಹಾಕ್ತೇನೆ ಅಂತ ಹೇಳಿದ್ರು, ಅದೇ ಇವ್ರಿಗೆ ಮುಳ್ಳಾಗಿ ಇವತ್ತು ಅವರು ಸೀಟನ್ನು ಕಳ್ಕೊಂಡು ಕರಿಮಲೆ ಕರಿಮಣೆ ಮಾಲೀಕನಾಗಿ ಮಾಲೀಕನೇ ಇಲ್ಲ ಆಗಿ ಈಗ ಒಂಥರ ಅದೇ ಇವ್ರದೇ ತಲಾ ಡೈವರ್ಸ್ ಆಗಿದ್ದು ಒಂಥರ ಇವರಾಗಿ ಮನೇಲಿ ಕುತ್ಕೊಂಡಿದ್ದಾರೆ. ಈಗ ಅವರು ಏನಂದ್ರೆ ಲಾಸ್ಟ್ ಟೈಮು ಭಾಷಣದಲ್ಲಿ ಹೇಳಿದ್ರು, ಏನಂತ ಹೇಳಿದ್ರು ಅಂದರೆ ಒಂದು ಹೆಣ್ಣು ಮಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಭಾಷಣದಲ್ಲಿ ಏನಂದ್ರೆ ಅಂದರೆ ರಿಜೆಕ್ಟೆಡ್ ಮಟೀರಿಯಲ್ ಅಂತ ಹೇಳಿದ್ರು. ಅಂಜಲಿ ನಿಂಬಾಳ್ಕರ್ ಅವರನ್ನು ರಿ ರಿಜೆಕ್ಟೆಡ್ ಮಟೀರಿಯಲ್ ಅಂತ ಹೇಳಿದ್ರು. ಈಗ ರಿಜೆಕ್ಟೆಡ್ ಮಟೀರಿಯಲ್ ಯಾರಂತ ಹೇಳಿ ಉತ್ತರ ಕನ್ನಡದ ಜನತೆ, ಆಲ್ ಓವರ್ ಕರ್ನಾಟಕ ಜನತೆ, ದೇಶದ ಜನತೆ ನೋಡ್ತಾ ಇದ್ದಾರೆ. Rejected material mister Ananth Kumar Hegde.
ಹ್ಮ್ ಹ್ಮ್ Ananth Kumar Hegde ಅವರು.
ಹೌದು ಹೌದು ಹೌದು
ಇನ್ನು ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ತಪ್ಪಿಸಿ ಕಾಗೇರಿ ಅವರು ಕೊಟ್ಟಿದ್ದು ಸಮಾಧಾನ ಇಲ್ಲ ಅಂತ ಹೇಳಿದ್ರಿ ನೀವು.
ಹೌದು.
ಕಾಗೇರಿ ಅವರು ಸಾಧನೆಗಳನ್ನ ನೆನ್ಸ್ಕೊಳ್ಳೋದಾದ್ರೆ ಇಲ್ಲಿಗೆ ಕ್ಷೇತ್ರಕ್ಕೆ,
ಅಲ್ಲ, ಕಾಗೇರಿ ಅವ್ರ ಬಗ್ಗೆ ಈಗ ನಾನು ಈ ಥರ ಮಾತಾಡ್ತೇನೆ ಅಂತ ಹೇಳಿ ಎಲ್ಲರ ಬಗ್ಗೆನೂ ಮಾತಾಡ್ಲಿಕ್ಕೆ ಬರಲ್ಲ. ಯಾರು ಏನೂ ಮಾಡಲಿಲ್ಲ ಅಂತ ಹೇಳಿ ಬರೋದಿಲ್ಲ. ಆ್ಯಕ್ಚುಲಿ ಏನಂದರೆ ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣ, ಶೈಕ್ಷಣಿಕ ಕ್ಷೇತ್ರ ಅನ್ನೋದು ಕಾಗೇರಿಯವ್ರು ಮಾಡಿದ್ದಾರೆ, ಮಾಡಲಿಲ್ಲ ಅಂತ ನಾನು ಹೇಳೋದಿಲ್ಲ. ಅದು ಒಂದು ಅವರ ಸಾಧನೆ, ಮತ್ತೇನು ಸಾಧನೆ ಇಲ್ಲ. ಮತ್ತೇನೇನು
ಇನ್ನು ಹತ್ತು ವರ್ಷದ ನರೇಂದ್ರ ಮೋದಿ ಸರ್ಕಾರದ ಆಡಳಿತದ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ಏನಂದ್ರೆ ಸುಳ್ಳು ಭರವಸೆ ನಮಗೆ. ಏನಂದರೆ ನಿರುದ್ಯೋಗ ಸಮಸ್ಯೆ, ಏನಂದ್ರೆ ಜನರಿಗೆ ಎರಡು ಕೋಟಿ ಉದ್ಯೋಗ ಕೊಟ್ಟಿರ್ತೇವೆ ಅಂತ ಹೇಳಿದರು, ಆಶ್ವಾಸನೆ ಕೊಟ್ಟಿದ್ದರು. ಆ ಆಶ್ವಾಸನೆಯಲ್ಲಿ ಇಪ್ಪತ್ತು ಲಕ್ಷ ಜನರಿಗೂ ಉದ್ಯೋಗ ಕೊಡಲಿಲ್ಲ. ನಮ್ಮ ಯುವಕರಿಗೆ ನಿರುದ್ಯೋಗ, ಕೇಳಲಿಕ್ಕೆ ಹೋದ್ರೆ ಪಕೋಡ ಮಾರ್ರಿ ಅಂತ ಹೇಳಿದ್ರು. ಮತ್ತೇನಂದರೆ ಆ್ಯಕ್ಚುಲಿ ಏನಂದರೆ ನಮ್ಮ ದೇಶದ ಗಡಿ ಕಾಯ್ತಾ ಇರೋ ಅವು ಅಲ್ಲಿ ಏನಾಯ್ತಂದರೆ ಈ ಇಷ್ಟು ವರ್ಷದಲ್ಲಿ ಆಗದೇ ಇರೋವಂಥದ್ದು ಗಡಿ ಒಳಗೆ ಏನು ಬಂತ ಹೇಳ್ರಿ, ಬ್ಲಾಸ್ಟ್ ಆಯ್ತಲ್ಲ, ಅಷ್ಟು ಸೈನಿಕರು ಸತ್ರು.
ಪುಲ್ವಾಮಾ
ಹಾಂ, ಪುಲ್ವಾಮಾ ದಾಳಿ. ಇದು ಎಲ್ಲ ರೀಸನ್ ಏನಂದ್ರೆ ನರೇಂದ್ರ ಮೋದಿಯವರ ಆಡಳಿತ ವಿಫಲ ಅಂತ ಹೇಳಿ ಇವ್ರು ಏನಂದ್ರೆ ಸುಳ್ಳು ಆಶ್ವಾಸನೆ ಕೊಟ್ಟು ಹತ್ತು ವರ್ಷ ಆಳ್ವಿಕೆ ಮಾಡಿದ್ದಾರೆ.
ಈ ಬಾರಿ ರಾಮ ಮಂದಿರದ ಮೂಲಕ ಮತ ಕೇಳ್ತಾರೆ ಅಂತ ಜನ ಹೇಳ್ತಾರಲ್ಲ ಸರ್, ನೀವೇನ್ ಹೇಳ್ತೀರಾ ಅದು?
ಹಾಂ, ಅದು ಈಗೇನಂದ್ರೆ ಅವ್ರದ್ದೊಂದು ಟ್ರೆಂಡು, ಹಿಂದುತ್ವ, ರಾಮ ಮಂದಿರ, ಇವೆಲ್ಲ ಅವರ ಟ್ರೆಂಡು. ಅವ್ರ ಟ್ರೆಂಡಲ್ಲಿ ಏನು ಮಾಡ್ತಾರೆ ಅಂದರೆ ಈ ಸತಿ ರಾಮ ಮಂದಿರ, ಈಗ ನೆಕ್ಸ್ಟ್ ಕೃಷ್ಣ ಮಂದಿರ ಕಟ್ತಾರೆ. ಈಗ ಇದು ಮುಗಿದುಕೊಳ್ಳೆ ನೆಕ್ಸ್ಟ್ ಇಲೆಕ್ಷನ್ಗೆ. ಅಂದ್ರೆ ಅಷ್ಟೋ ಈಗ ಅವ್ರ ಸೀಟು ನಾಲ್ಕುನೂರು ಪ್ಲಸ್ ಆಗುತ್ತೆ ಅಂತ ಅವರು ಏನು ಲೆಕ್ಕಾಚಾರ ಇಟ್ಕೊಂಡಿದಾರಲ್ಲ, ಆ ಲೆಕ್ಕಾಚಾರ ಬರ್ತಾ ಬರೋದಿಲ್ಲ ಅದು.
ಹ್ಮ್ ಹ್ಮ್
ಏನಂದರೆ ಈಗ ರಾಮ ಮಂದಿರ, ರಾಮ ಮಂದಿರ ಅಂದರೆ ಈಗ ಪ್ರತಿಯೊಬ್ಬರು, ನಾನು ಹಿಂದೂ, ನಾನು ರಾಮನನ್ನು ಪೂಜೆ ಮಾಡ್ತೇನೆ, ನಾವು ಮನ್ಸು ಮನ್ಸಲ್ಲಿ ಇಟ್ಕೊಂಡು ಮನೇಲಿ ಇಟ್ಕೊಂಡು ಫೋನ್ ಮಾಡ್ತೇವೆ. ಈಗ ರೋಡ್ ಮೇಲೆ ಇಟ್ಕೊಂಡು ರಾಮನನ್ನು ನಾವು ಪೂಜೆ ಮಾಡೋದಿಲ್ಲ. ನಾವು ನಾವು ದಿನ ಬೆಳಗ್ಗೆ ಆದರೆ ದೇವಸ್ಥಾನಕ್ಕೆ ಹೋಗೋರು, ನಾವು ನಂಬ್ತೇವೆ.
ಹ್ಮ್
ಆದರೆ ದೇವರ ಹೆಸರಲ್ಲಿ ರಾಜಕೀಯನ ಮಾಡೋದು ತಪ್ಪಂತ ನಾನು ಹೇಳ್ತೇನೆ.
ಹಾಗಾದ್ರೆ ಈ ಬಾರಿ ಜನ ಬದಲಾವಣೆಯನ್ನು ಬಯಸಿದ್ದಾರೆ ಅನ್ಸುತ್ತಾ ಸರ್ ನಿಮಗೆ?
ಹಂಡ್ರೆಡ್ ಪರ್ಸೆಂಟು ಉತ್ತರ ಕನ್ನಡ ಜನತೆಗೆ ಸಾಕಬೇಕಾಗಿದೆ. ಉತ್ತರ ಕನ್ನಡ ಏನಂದರೆ ಇಲ್ಲಿ ಸುತ್ತಮುತ್ತಲು ಎಲ್ಲ ನೋಡೋಂಥ ಸ್ಥಳ, ಪ್ರೇಕ್ಷಣೀಯ ಸ್ಥಳ ಇಷ್ಟು ಇಂಪ್ರೂವ್ ಆಗಬೇಕಾಗಿತ್ತು. ಏನಂದರೆ ಜೋಗ್ ಫಾಲ್ಸ್ ಇರಲಿ, ಬನವಾಸಿ ನಮ್ಮ ಕರ್ನಾಟಕದ ಪ್ರಥಮ ರಾಜಧಾನಿ ಕ ಬನವಾಸಿ ಬನವಾಸಿ ಅವೆಲ್ಲ ಎಷ್ಟು ಇಂಪ್ರೂವ್ ಆಗಬೇಕಾಗಿತ್ತು. ಈ ಕಾಗೇರಿ ಸಾಹೇಬ್ರ ಆಡಳಿತದಲ್ಲಿ ಹೇಗೋ ಇಂಪ್ರೂವ್ ಆಗ್ಬೋದಿತ್ತು. ಕಡೆಗೆ ಇಲ್ಲಿ ಯಾವುದೂ ಕಂಪ್ನಿಗಳು ಇಲ್ಲ, ಬರಲಿಲ್ಲ.
ಹ್ಞೂ
ಈ ಥರ ಕಡೆ ಏನಿಲ್ಲ. ಇಲ್ಲಿ ನಮ್ಮ ತಾಳಗುಪ್ಪ ತನಕ ರೈಲ್ ರೈಲ್ವೆ ಸ್ಟೇಷನ್ ಬಂದಿದೆ. ಈ ಸಂಸದರು ಮತ್ತು ಮೋದಿ ಸರ್ಕಾರದಲ್ಲಿ ಅದನ್ನು ಇಲ್ಲಿ Sirsi ತನಕ ತರ್ಬೋದಿತ್ತು, ಅದು ಆಗಲಿಲ್ಲ. ಅದ್ರ ಸಲುವಾಗಿ ಜನ ಈ ಸತಿ ಏನಂದರೆ ಚೇಂಜಸ್ಸು, ಬದಲಾವಣೆಯನ್ನು ಬ ಬಯಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಮಾಡ್ತಾರೆ. ಮೇಡಮ್ ಅಂಜಲಿ ನಿಂಬಾಳ್ಕರ್ ಅವರು ಬಹುಮತದಿಂದ ಆರಿಸಿ ಬರ್ತಾರೆ.
Thank you sir.
Thank you sir.